ಬೆಂಗಳೂರಿನ ಗೌತಮಪುರಂನಲ್ಲಿ ಅರವತ್ತೊಂದನೇ ವರ್ಷದ ಆಡಿ ಕೀರ್ತಿಕೆ ಹಬ್ಬದ ಪ್ರಯುಕ್ತ ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆಯನ್ನು ಸಮಾಜ ಸೇವಕರು ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇವಾರತ್ನ ರಾಷ್ಟ್ರೀಯ ಪ್ರಶಸ್ತಿ ಹಾಗೂ ರಾಷ್ಟ್ರೀಯ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ವಿರೋಧಿ ಪ್ರಧಾನ ಕಾರ್ಯದರ್ಶಿಯಾದ ಡಾಕ್ಟರ್ ಎಂ ಸತೀಶ್ ಬಾಬು ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಾವಿರಕ್ಕೂ ಹೆಚ್ಚು ಜನರು ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ಭಕ್ತಾದಿಗಳಿಗೆ ಹಾಗೂ ಎಲ್ಲ ಜನರಿಗೂ ಅನ್ನದಾನವನ್ನು ಡಾಕ್ಟರ್ ಎಂ ಸತೀಶ್ ಬಾಬು ಅವರು ಆಯೋಜಿಸಿದ್ದರು. ಸತೀಶ್ ಬಾಬು ಅವರು ಉದಯ ಸುದ್ದಿಯೊಂದಿಗೆ ಮಾತನಾಡುತ್ತಾ, ಸಾವಿರಾರು ವರ್ಷಗಳ ಇತಿಹಾಸವುಳ್ಳ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಆಡಿ ಕೀರ್ತಿಗೆ ಹಬ್ಬವನ್ನು ಸಾವಿರಾರು ಜನರು ಆಚರಿಸುತ್ತಾರೆ. ಕಳೆದ ಹತ್ತು ವರ್ಷದಿಂದ ತಮ್ಮ ತಂದೆ ತಾಯಿಯ ಹೆಸರಿನಲ್ಲಿ ಅನ್ನದಾನವನ್ನು ಮಾಡುತ್ತಾ ಬಂದಿದ್ದೇವೆ. ಈ ಕಾರ್ಯಕ್ರಮವನ್ನು ನನ್ನ ಶಕ್ತಿ ಇರುವವರೆಗೂ ಮಾಡುತ್ತೇನೆ ಎಂದು ಮಾಧ್ಯಮಗಳಿಗೆ ಹೇಳಿದರು. ಇದಲ್ಲದೆ ಎಂ ಸತೀಶ್ ಬಾಬು ಅವರು ಪ್ರತಿ ತಿಂಗಳು ಹತ್ತರಿಂದ ಹದಿನೈದು ಆರೋಗ್ಯ ಶಿಬಿರಗಳನ್ನು ಆಯೋಜಿಸುತ್ತಾರೆ ಮತ್ತು ಲಕ್ಷಾಂತರ ಜನರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುತ್ತಾರೆ. ಪ್ರತಿದಿನವೂ ಸಾವಿರಾರು ಜನರಿಗೆ ಸಕ್ಕರೆ ಕಾಯಿಲೆ ಮತ್ತು ಬಿಪಿ ಪೇಷಂಟ್ಗಳಿಗೆ ಉಚಿತ ಔಷಧಿಗಳನ್ನು ಕೊಡುತ್ತಾರೆ.
ನಾನು ಸತೀಶ್ ಬಾಬು ಅಂತ ಹೇಳಿ ಸೋಷಿಯಲ್ ವರ್ಕರು. ಇದು ಬಂದು ಸುಮಾರು ಒಂದು ಹತ್ತು ವರ್ಷದಿಂದ ನಾವು ಮಾಡ್ತಾಯಿದ್ದೀವಿ. ಈ ದೇವಸ್ಥಾನ ಒಂದು ಹಳೆ ಇತಿಹಾಸ ಬರೆದಿದೆ, ತುಂಬ ಹಳೆಯ ಒಂದು ದೇವಸ್ಥಾನ ಇದು. ಸುಮಾರು ಎರಡು ಸಾವಿರ ಸ ವರ್ಷಕ್ಕೆ ಮೇಲೆ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ತುಂಬ ಪವರ್ಫುಲ್ಲು ನಮ್ಮ ಸುಬ್ರಹ್ಮಣ್ಯ ದೇವ್ರದ್ದು ಇಲ್ಲಿ ಒಂದು ಪವರ್ಫುಲ್ಲು ಬ್ಲೆಸ್ಸಿಂಗ್ಸ್ ಇದೆ. ಹಂಗಾಗಿ ವರ್ಷ ವರ್ಷ ನಮ್ಮ ಕೈಯಲ್ಲಿ ಆಗಿದಷ್ಟು ನಮ್ಮ ತಂದೆ ತಾಯಿ ಹೆಸರಲ್ಲಿ ಆ they Subrahmanya ದೇವರಿಗೆ ನಾವು ಅನ್ನದಾನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದೇ ರೀತಿಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕೆಂದೇಳಿ ನಾವು ಆ ದೇವರನ್ನು ಬೇಡ್ಕೊಂಡಿದ್ದೀವಿ. ಶಕ್ತಿ ಗೊತ್ತರೆ ಮಾಡೋಣ ಅಂದೇಳಿ. ಇದು ಮಾಡೋದ್ರಿಂದ ನಮಗೆ ನೋಡಿ, ನಾವು ಮಾಡ್ತಾ ಇರ್ತೀವಿ ಇಂಥ ಕಾರ್ಯಕ್ರಮಗಳು ಬಂದು, ಇದು ಅನ್ನದಾನ ಇರಲಿ, ಬೇರೆ ಒಂದು ಇರಲಿ, ಬೇರೆ ಒಂದು ಇರಲಿ, ತಿಂಗಳಲ್ಲಿ ಒಂದು ಹತ್ತು ಹದಿನೈದು ಪ್ರೋಗ್ರಾಮ್ ನಾವು ಮಾಡ್ತಾ ಇರ್ತೀವಿ. ಏನಂದರೆ ನಾವು ಏನು ನಮ್ಮ ಕೈಯಿಂದ ನಮ್ಮ ಕೈಯಲ್ಲಿ ಆಗಿದಷ್ಟು ನಾವು ದುಡಿಮೆ ಮಾಡೋ ದುಡ್ಡಲ್ಲಿ ಅದರಲ್ಲಿ ಒಂದು ಸ್ವಲ್ಪ ಎತ್ತಿಕ್ಕಿ ಜನರಿಗೆ ಸೇವೆ ಮಾಡೋಣ ಅಂದೇಳಿ ಒಂದು ಉದ್ದೇಶದಲ್ಲಿ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಸುಬ್ರಹ್ಮಣ್ಯ ದೇವರ ಆಶೀರ್ವಾದ ಮತ್ತು ನಮ್ಮ ನಾವು ಈ ಒಂದು ಜಾತಿ ಮತ ನೋಡದೆ ಎಲ್ಲರಿಗೂ ಎಲ್ಲ ಸರಿ ಸಮಾನವಾಗಿ ಈ ಒಂದು ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದೇ ರೀತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕೆಂದೇಳಿ ಒಂದು ನಮಗೆ ಮನಸ್ಸಲ್ಲಿ ಇದೆ. ಆ ದೇವರುಗಳು ಎಲ್ಲ ಎಲ್ಲ ದೇವರು ಸೇರಿ ನನಗೆ ಆಶೀರ್ವಾದ ಕೊಟ್ಟರೆ ನಾನು ನಿಜವಾಗ್ಲೂ ಮಾಡೋಕ್ಕೆ ಇಚ್ಛೆ ಇದೆ ಸರ್. ಧನ್ ಧನ್ಯವಾದ ಸರ್.
ವರ್ಷ ವರ್ಷಗಟ್ಟಲೆ ನಡೀತಾ ಇದೆ ಇಲ್ಲಿ. ನಾವು ಚಿಕ್ಕ ವಯಸ್ಸಿಂದ ಇಲ್ಲೇ ನಾವು ಹುಟ್ಟಿ ಬೆಳೆದಿರೋದು ಈ ಏರಿಯಾದಲ್ಲಿ. ಅವರು ಸತೀಶ್ ಬಾಬು ಅನ್ನೋರು ಈ ಕಾರ್ಯಕರ್ತೆ ಮಾಡಿದ್ದಾರೆ. ಅವರು ಒಂದು ತೊಡ ನಡೀತಾ ಇರುವ ಪಾದಿಯಲ್ಲಿ ನಾವಿದ್ದೀವಿ ಅವ್ರ ಜೊತೆಯಲ್ಲಿ. ಅದು ಸುಮಾರು ಒಂದು ಹನ್ನೆರಡು ಅವಾರ್ಡ್ ಪ್ರಶಸ್ತಿ ಪಡೆದಿದ್ದಾರೆ. ಮತ್ತು ಅವರ ಅನಾಥ ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಆನಂತರ ತಿರ್ಗಾ ಮೆಡಿಕಲ್ ಕ್ಯಾಂಪನ್ನು ತಿಂಗಳಿಗೆ ಮೂರು ಸತಿ ನಾಲ್ಕು ಸತಿ ನಡೀತಾ ಇರುತ್ತೆ. ಆನಂತರ ಈ ಕೊರೋನಾ ಟೈಮಲ್ಲಿ ಮನೆ ಮನೆಗೆ ಊಟ ಸಹ ಕೊಟ್ಟಿದ್ದಾರೆ. ಮತ್ತು ಯಾರ್ಯಾರು ಕಷ್ಟ ಅಂತ ಬಂದರೆ ಒಂದು ಕೈ ಮುಂದೆ ಮುನ್ನೆ ಇರುತ್ತೆ ಅವ್ರಿಗೆ. ಹೇಳ್ಬೇಕಂದ್ರೆ ನೋಡಿ, ಇದು ಇವಾಗಲೂ ಒಂದು ನಡೀತಾ ಇದೆ ದೇವಸ್ಥಾನದ್ದು, ನಮ್ಮ ಬುರ್ಗರ್ ದೇವಸ್ಥಾನ ಅಂತೀವಿ ನಾವು. ಅದಕ್ಕೆ ವರ್ಷ ವರ್ಷ ಈ ಥರ ಅನ್ನದಾನ ಮಾಡ್ತಾ ಇರ್ತಾರೆ ಬರೋ ಭಕ್ತಾದಿಗಳು ಎಲ್ರಿಗೂ.